ಹಲೋ ಫ್ರೆಂಡ್ಸ್, ಇವತ್ತಿನ ಸಂಚಿಕೆಯಲ್ಲಿ ಏನಾಯಿತು ಅಂತ ನೋಡ್ಕೊಂಡು ಬರೋಣ ಬನ್ನಿ. ಭಾರ್ಗವಿ ಮತ್ತು ಸಿಂಧೂರಿ ಇಬ್ಬರು ಸೇರಿ ರೌಡಿಗಳ ಹತ್ರ ಫೈಟ್ ಮಾಡ್ತಾರೆ. ಎಲ್ಲರೂ ಬಿದ್ದು ಒದ್ದಾಡ್ತಾರೆ. ಈಚೆ ಪುರೋಹಿತರು ಮಾಂಗಲ್ಯನ ತಗೊಂಡೋಗಿ ಎಲ್ರಿಗೂ ಮುಟ್ಸಿಸ್ಕೊಂಡು ಆಶೀರ್ವಾದ ತಗೊಳ್ ಬನ್ನಿ ಅಂತಾರೆ. ಆಗ ವಿಕ್ಕಿ ಸಾಕು ನಿಲ್ಲಿಸ್ರಿ ಅಂತಾನೆ. ನೋಡಪ್ಪ, ಶಾಸ್ತ್ರ ನಡೆಯುವಾಗ ಹಾಗೆಲ್ಲ ಮಧ್ಯದಲ್ಲಿ ಎದ್ದೇಳೋದು ಒಳ್ಳೇದಲ್ಲ, ಸಮಾಧಾನವಾಗಿ ಕೂತ್ಕೊಳ್ಳಪ್ಪ ಅಂತಾರೆ ಪುರೋಹಿತರು. ವಿಕ್ಕಿ ಕೂತ್ಕೋತಾನೆ. ಸಂಧ್ಯಾ ಭಯದಿಂದ ಡೋರ್ ಕಡೆನೇ ನೋಡ್ತಿರ್ತಾಳೆ. ವಿಕ್ಕಿ ಆಚೆ ನೋಡುವಾಗ ಅಲ್ಲಿ ರಿತು ನಿಂತಿರ್ತಾಳೆ. ವಂದನಾ ಮಾಂಗಲ್ಯನ ಅವಳ ಮುಂದೆನೇ ತಂದು ನಿಂತ್ಕೊಂಡಿರ್ತಾಳೆ. ವಿಕ್ಕಿ ಎದ್ದು ಬಂದು ರೀತು ಹತ್ರ ಎದುರುಗಡೆ ನಿಂತ್ಕೊಂಡು ಮಾಂಗಲ್ಯನ ತಗೊಂಡು ರೀತುಗೆ ಹಿಡಿತಾನೆ. ನಂತರ ವಾಪಸ್ ತಗೊಂಡು ಬಂದು ಸಂಧ್ಯನ ಹತ್ರ ಬರ್ತಾನೆ. ಅವಳ ಕುತ್ತಿಗೆಗೆ ತಾಳಿನ ಕಟ್ಟುವಾಗ ಭಾರ್ಗವಿ ಒಂದು ಕಟ್ಟಿಗೆ ಪೀಸಿಂದ ಸರಿಯಾಗಿ ಗುರಿ ಇಟ್ಟು ಬಿಸಾಕ್ತಾಳೆ. ತಾಳಿ ಕೆಳಗೆ ಬೀಳುತ್ತೆ. ಎಲ್ಲರೂ ಶಾಕ್ನಿಂದ ಡೋರ್ ಹತ್ರ ನೋಡ್ತಾರೆ. ರೌಡಿಗಳೆಲ್ಲ ಓಡಿ ಬರ್ತಾರೆ. ಭಾರ್ಗವಿ ಹಿಂದೆ ಸಿಂಧೂರಿನೂ ಬರ್ತಾಳೆ. ಆಗ ರೌಡಿಗಳು ಎಲ್ಲ ಸುಮ್ಮನಾಗ್ತಾರೆ. ಅವರನ್ನು ನೋಡಿ ಸಂಧ್ಯಾ ಖುಷಿ ಆಗ್ತಾಳೆ. ಇಬ್ಬರು ಮಂಟಪದ ಹತ್ರ ನಡ್ಕೊಂಡು ಬರ್ತಾರೆ. ಸಿಟ್ಟಿಂದ ಶಕ್ತಿನ ನೋಡ್ತಾರೆ. ಸಂಧ್ಯಾ ಓಡಿ ಭಾರ್ಗವಿ ಸಿಂಧೂರಿ ಹತ್ರ ಬಂದು ನಿಂತ್ಕೋತಾಳೆ. ಆಗ ಭಾರ್ಗವಿ ಸಂಧ್ಯಾ ಕೈನ ಹಿಡ್ಕೊಂಡು ಶಕ್ತಿ ಮುಂದೆ ನಿಂತ್ಕೋತಾಳೆ. ಮೀಡಿಯಾದವರೆಲ್ಲ ಒಳಗಡೆ ಎಂಟ್ರಿ ಕೊಡ್ತಾರೆ. ಆಗ ವಿಕ್ಕಿ ಓಡಿ ಮುಂದೆ ಬರ್ತಾನೆ. ಅವನ ಶಕ್ತಿ ತಡೆದು ಬೇಡ, ಪ್ರೆಸ್ನವ್ರ ಜೊತೆ ಬಂದಿದ್ದಾಳೆ ಅಂತಾನೆ. ಸಿಂಧೂರಿ ಕೂಡ ಭಾರ್ಗವಿ ಹತ್ರ ಬಂದು ನಿಂತ್ಕೋತಾಳೆ. ಮೀಡಿಯಾದವರು, ಮೇಡಮ್ ಅವತ್ತು ಏನು ನಡೀತು ಮೇಡಮ್? ನಾವು ಕೇಳಿದ್ದು ನಿಜಾನ? ನಿಮ್ಮನ್ನು ಫೋರ್ಸ್ಫುಲಿ ಡ್ರಿಂಕ್ಸ್ ಮಾಡಿಸಿದ್ರಂತೆ, ಮತ್ತು ನೀರಿಗೆಲ್ಲ ತಳ್ಳಿದ್ರಂತೆ, ಅದೆಲ್ಲ ನಿಜಾನ ಮೇಡಮ್ ಅಂತಾರೆ. ಇಲ್ಲೇನು ನಡೀತಿದೆ ಅಂತ ನೀವೇ ನೋಡ್ತಾ ಇದ್ದೀರಾ. MLA Shakti Prasad Bhupathi ಮಗ ವಿಕ್ರಮ್ ಭೂಪತಿ, ಆತ ಈ ಹುಡುಗಿ ಮೇಲೆ ಲೈಂಗಿಕ ದೌರ್ಜನ್ಯ ಮಾಡಿದ್ದ, ಜೈಲಿಗೆ ಹೋಗಿದ್ದ. ಅವರ ಅಪ್ಪನ ಪವರ್ನ ಯೂಸ್ ಮಾಡಿಕೊಂಡು ಬೇಲ್ ಮೇಲೆ ಹೊರಗಡೆನೂ ಬಂದಿದ್ದಾನೆ. ಈಗ ಆ ಕೇಸ್ನೆಲ್ಲ ಮುಚ್ಚಿ ಹಾಕೋಕೆ ಈ ಹುಡುಗಿನ ಹೆದರಿಸಿ ಬೆದರಿಸಿ ಈ ಮದುವೆಗೆ ಒಪ್ಪಿಸಿದ್ದಾನೆ. ಈ ಮದುವೆ ಏನಾದರೂ ಆಗಲಿಲ್ಲ ಅಂದರೆ ಕೊಲೆ ಬೆದರಿಕೆ ಕೂಡ ಹಾಕಿದ್ದಾರೆ. ಆಗ ಸೆಕ್ಷನ್ ರೂಲ್ಸ್ನೆಲ್ಲ ಹೇಳ್ತಾಳೆ ಭಾರ್ಗವಿ. ಇವಿಷ್ಟು ಸೆಕ್ಷನ್ಗಳಲ್ಲಿ ಇವ್ರ ಮೇಲೆ ಕೇಸ್ ಹಾಕಲಾಗಿದೆ, ಅದಕ್ಕೆಲ್ಲ ನನ್ನ ಹತ್ರ ಸಾಕ್ಷಿ ಕೂಡ ಇದೆ. ಆದರೂ MLA Shakti Prasad ಮತ್ತು ಅವ್ರ ಮಗ ಆಗಿರೋ ತಪ್ಪನ್ನು ಮುಚ್ಚಾಕೋಕೆ ಟ್ರೈ ಮಾಡ್ತಿದ್ದಾರೆ. ತಾವೆಲ್ಲರೂ ಆಗ್ತೇ ಇರೋ ಅನ್ಯಾಯನ ಎಲ್ರಿಗೂ ತಲುಪಿಸಬೇಕು ಅಂತ ನಾನು ಕೇಳ್ಕೊತೀನಿ ಅಂತಾಳೆ ಭಾರ್ಗವಿ. ಆಗಿರೋದೆಲ್ಲ ನಿಜಾನ ಮೇಡಮ್ ಅಂತಾರೆ ಮೀಡಿಯಾದವರು. ದಯವಿಟ್ಟು ಮೀಡಿಯಾದವರು ಯಾರು ಅವಳಿಗೆ ಉತ್ತರನೇ ಕೊಡೋಕ್ಕಾಗದೇ ಇರೋ ಪ್ರಶ್ನೆ ಕೇಳಿ ಹಿಂಸೆ ಮಾಡಬೇಡಿ, ಒಂದು ಹೆಣ್ಣಿನ ಕಷ್ಟನ ಅರ್ಥ ಮಾಡ್ಕೊಳ್ಳಿ ಅಂತಾರೆ ಸಿಂಧೂರಿ. ಸಾರಿ ಸಂಧ್ಯಾ ಅವರೇ ಅಂತಾರೆ ಮೀಡಿಯಾದವರು. ಭಾರ್ಗವಿ ಸಂಧ್ಯಾನ ಕರ್ಕೊಂಡು ಹೋಗಿ ಅಂತಾಳೆ ಸಿಂಧೂರಿ. ಭಾರ್ಗವಿ ಸಂಧ್ಯಾನ ಕರ್ಕೊಂಡು ಹೋಗ್ತಾಳೆ. ಈಚೆ ಬೃಂದ ಶ್ಯಾಮ್ ಹತ್ರ ಯಾಕ್ರಿ ಸೈನ್ ಮಾಡಿಸ್ಕೊಳ್ಳಿಲ್ಲ ಅಂತಾಳೆ. ನೀವು ಆವಾಗಲೇ ಆಮೇಲೆ ಅಂದ್ರಲ್ಲ ಅಂತಾನೆ ಶ್ಯಾಮ್. ಒಂದು ಸೈನ್ ಆಗಿದ್ದಿದ್ರೆ ಯಾರು ಏನೂ ಮಾಡೋಕ್ಕಾಗ್ತಿರ್ಲಿಲ್ಲ ಅಂತಾಳೆ ಬೃಂದ. ಆಗ ನಿರ್ಮಲಾ ಬಂದು ನಿನ್ನ ನಾಟಕ ನಿಲ್ಲಿಸು ಬೃಂದ, ಕೆಲಸ ಕೆಡ್ತು ಅಂತ ಮೂರನೇವರ ತಲೆಗೆ ಕಟ್ಟೋದ, ಇದರಲ್ಲಿ ಶ್ಯಾಮ್ದೇನಿದೆ ತಪ್ಪು? ನಾಲ್ಕು ಗೋಡೆ ಇದ್ದಿದ್ದ ವಿಷಯನ ಮೂರು ಲೋಕಕ್ಕೆ ಪ್ರಚಾರ ಮಾಡೋ ಐಡಿಯಾ ಇದ್ದಿದ್ದು ನಿಂದು.
ಆಗ ಹೋಗ್ತಿದ್ದಿದ್ದ ಕೆಂಡಕ್ಕೆ ಬೆಂಕಿ ಹಚ್ಚಿ ಉರಿಯೋ ಹಾಗೆ ಮಾಡಿದ್ದು ನೀನು. ನಿನ್ನಿಂದಾಗಿ ನನ್ನ ಮನೆ ಮಾನ ಮರ್ಯಾದೆ ಎಲ್ಲ ಹರಾಜಾಗ್ತಿದೆ ಅಂತಾರೆ ನಿರ್ಮಲಾ. ಅಲ್ಲ ಅತ್ತೆ ಅಂತಾಳೆ ಬೃಂದ. ಮಾತಾಡಬೇಡ, ನಿನ್ನಿಂದನೇ ಶುರುವಾಗಿರೋ ಈ ಮದುವೆ ನಿನ್ನಿಂದಾನೇ ಮುಗಿಬೇಕು. ಯಾವುದೇ ಕಾರಣಕ್ಕೂ ನನ್ನ ಗಂಡ JP ಮರ್ಯಾದೆ ಹಾಳಾಗೋದಕ್ಕೆ ನಾನು ಬಿಡಲ್ಲ. ನೀನು ಅದೇನು ಮಾಡ್ತೀಯೋ ನನಗೆ ಗೊತ್ತಿಲ್ಲ, ಸಂಧ್ಯಾನ ಹೇಗೆ ಕರ್ಕೊಂಡು ಬರ್ತೀಯೋ ಗೊತ್ತಿಲ್ಲ. ಹೋಗು, ಸಂಧ್ಯಾನ ಕರ್ಕೊಂಡು ಬಂದು ಈ ಮದುವೆ ಮಾಡಿಸು, ಇಲ್ಲ ಅಂದರೆ ನಿನ್ನ ಕತೆನ ನಾನು ಮುಗಿಸ್ತೀನಿ ಅಂತಾರೆ ನಿರ್ಮಲಾ. ಆಗ ಬೃಂದ ಓಡಿ ಭಾರ್ಗವಿ ಹತ್ರ ಬಂದು ಭಾರ್ಗವಿ ಅಂತ ಕರೀತಾಳೆ. ಭಾರ್ಗವಿ ನಿಂತ್ಕೋತಾಳೆ. ಭಾರ್ಗವಿ, ಸಂಧ್ಯಾನ ಯಾಕೆ ಕರ್ಕೊಂಡು ಹೋಗ್ತಿದ್ಯಾ? ಅವಳೇ ಒಪ್ಪಿ ಮದುವೆ ಆಗ್ತಿದ್ದಾಳೆ ತಾನೇ, ಅದರಲ್ಲಿ ನಿಂದೇನು ಅಂತಾಳೆ ಬೃಂದ. ಹೆದರ್ಕೊಂಡು ನಿಂತಿರೋದು ನೋಡಿದರೆ ಅರ್ಥ ಆಗ್ತಿಲ್ವಾ, ಸಂಧ್ಯಂಗೆ ಈ ಮದುವೆ ಇಷ್ಟ ಇಲ್ಲ ಅಂತಾಳೆ ಭಾರ್ಗವಿ. ಇಷ್ಟನೋ ಕಷ್ಟನೋ ಅವಳು ಈ ಮದುವೆ ಆಗಲೇಬೇಕು, ಅವಳು ಈ ಮದುವೆ ಆದ್ರೇ ನಮ್ಮ ಸಂಸಾರ ಸರಿ ಹೋಗೋದು ಅಂತಾಳೆ ಬೃಂದ. ನಾನೇನೋ ನಿನ್ನ ಒಡ ಹುಟ್ಟಿದ ತಂಗಿ, ಮದುವೆ ಆಗಿದೆಯಾ ಚೆನ್ನಾಗಿರು ಅಂತ ತೆಪ್ಪಗಿದ್ರೆ, ಆದರೆ ಆ ಕರ್ಮ ಸಂಧ್ಯಾಗಿಲ್ಲ. ನಿನ್ನ ಜೀವನ ಚೆನ್ನಾಗಿರಲಿ ಅಂತ ಎಲ್ಲರೂ ಅವ್ರ ಜೀವನನ ಬಲಿ ಕೊಡೋಕ್ಕಾಗಲ್ಲ. ಸಂಧ್ಯಾಗೆ ಏನು ಬೇಕು ಅನ್ನೋದಷ್ಟೇ ಇಲ್ಲಿ ಮುಖ್ಯ. ಸಂಧ್ಯಾ ಇನ್ನೂ ನನ್ನ ಕೈ ಹಿಡ್ಕೊಂಡಿದ್ದಾಳೆ, ಅವಳನ್ನು ಕಷ್ಟಕ್ಕೆ ತಳ್ಳೋ ಮಾತೇ ಇಲ್ಲ ಅಂತಾಳೆ ಭಾರ್ಗವಿ. ಅದೆಲ್ಲ ನನಗೆ ಗೊತ್ತಿಲ್ಲ, ಸಂಧ್ಯಾನ ನಾನು ಇಲ್ಲಿಂದ ಕಳಿಸೋದಿಲ್ಲ, ಸಂಧ್ಯಾ ನಡಿ ಹೋಗೋಣ ಅಂತ ಬೃಂದ ಅವಳ ಕೈನ ಹಿಡ್ಕೋತಾಳೆ. ಮರ್ಯಾದೆಯಿಂದ ಹೇಳ್ತಿದ್ದೀನಿ, ಅವಳ ಕೈ ಬಿಡು. ನಿನ್ನ ಕಿತ್ತಾಟ ಏನೇ ಇದ್ರೂ ನಿನ್ನ ಅತ್ತೆ ಜೊತೆ. ಇವಾಗ ನೀನೇನಾದರೂ ಬಿಡಲಿಲ್ಲ ಅಂದರೆ ನಿನ್ನ ಮೇಲೆ ಕೇಸ್ ಹಾಕಬೇಕಾಗತ್ತೆ. ಅದಕ್ಕೆ 5,000 ರೂಪಾಯಿ ಫೈನ್, ಅದನ್ನೇನೋ ನೀನು ಕಟ್ಬಿಡ್ತೀಯ, ಆದರೆ ಒಂದು ತಿಂಗಳು ಜೈಲು ಶಿಕ್ಷೆ ಆಗುತ್ತೆ. ಆ ಟ್ರೀಟ್ಮೆಂಟ್ನ ತಡ್ಕೊಳ್ಳೋ ಶಕ್ತಿ ನಿನಗಿಲ್ಲ, ಅದಕ್ಕೆ ಹೇಳ್ತಿದ್ದೀನಿ ಬಿಡು ಅವಳ ಕೈನ ಅಂತಾಳೆ ಭಾರ್ಗವಿ. ಭಾರ್ಗವಿ, ನನ್ನ ಕಷ್ಟ ನಿನ್ಗ್ಯಾಕೆ ಅರ್ಥ ಆಗ್ತಿಲ್ಲ? ಈ ಮನೇಲಿ ಉಳ್ಕೊಳ್ಳೋದಕ್ಕೆ ಎಷ್ಟು ಕಷ್ಟಪಡ್ತಿದ್ದೀನಿ ಗೊತ್ತೇನೆ? ಇವ್ರುಗಳು ನನ್ನ ಸೊಸೆ ಅಂತ ಇರಲಿ, ಮನುಷ್ಯರಾಗೂ ನೋಡಲ್ಲ ಕಣೆ ಅಂತ ಅಳ್ತಾಳೆ ಬೃಂದ. ಎಲ್ಲ ಕಡೆನೂ ಹಾಗೆ, ಮನುಷ್ಯತ್ವ ಇರೋರನ್ನ ಮಾತ್ರ ಮನುಷ್ಯರು ಅಂತ ಒಪ್ಕೋತಾರೆ
ತಾಳೆ ಭಾರ್ಗವಿ. ಈ ಮದುವೆ ಆದರೆ ಮಾತ್ರ ಆ ಮನೇಲಿ ನನಗೆ ಜಾಗ ಇರುತ್ತೆ ಅಂತ ನನಗೆ ಅತ್ತೆ ಹೇಳಿದ್ದಾರೆ ಕಣೆ. ಒಡ ಹುಟ್ಟಿದವಳಾಗಿ ಕೈ ಮುಗಿದು ಬೇಡ್ಕೋತೀನಿ, ದಯವಿಟ್ಟು ಈ ಮದುವೆನ ತಡಿಬೇಡವೆ ಅಂತಾಳೆ ಬೃಂದ. ಮತ್ತೊಂದು ಹೆಣ್ಣಿನ ಜೀವನ ಒತ್ತೆ ಇಟ್ಟು ನಿನ್ನ ಸ್ಥಾನನ ಪಡ್ಕೊಳ್ಳೋಕ್ಕೆ ಹೊರಟಿದ್ಯಲ್ಲ, ನಾಚಿಕೆ ಆಗಲ್ವಾ ನಿನಗೆ? ಅವಳ ಸುಖಕ್ಕೆ ಸಮಾಧಿ ಕಟ್ಟಿ ನೀನು ಸುಖವಾಗಿ ಸಂಸಾರ ಮಾಡಬೇಕು ಅಂತಿದ್ಯಾ? ನಿನ್ನಂಥ ಸ್ವಾರ್ಥಿಗೆ ತಂಗಿಯಾಗಿ ಹುಟ್ಬಿಟ್ನಲ್ಲ ನಾನು, ನನಗೆ ಅಸಹ್ಯ ಆಗ್ತಿದೆ ಅಂತಾಳೆ ಭಾರ್ಗವಿ. ನೀನು ಇವಳನ್ನು ಕರ್ಕೊಂಡು ಹೋದರೆ ನನ್ನ ಸಂಸಾರ ಬೀದಿಗೆ ಬಂದುಬಿಡುತ್ತೆ ಕಣೆ ಅಂತಾಳೆ ಬೃಂದ. ನಿನ್ನ ಕೆಲಸ ಆಗಬೇಕು ಅಂದರೆ ಕೈನೂ ಹಿಡಿತೀಯಾ ಕಾಲನ್ನು ಹಿಡಿತೀಯಾ? ನಿನ್ನ ಈ ಮೊಸಳೆ ಕಣ್ಣೀರನ್ನು ನಾನು ಎಷ್ಟು ನೋಡಿಲ್ಲ.
ಮರ್ಯಾದೆಯಿಂದ ದಾರಿ ಬಿಡು ಬೃಂದಕ್ಕ ಅಂತಾಳೆ ಭಾರ್ಗವಿ. ಈಚೆ ಸಿಂಧೂರಿ ಮೀಡಿಯಾ ಮುಂದೆ ಹೆಣ್ಣನ್ನ ಭೋಗದ ವಸ್ತು ಅಂದ್ಕೊಂಡು ಅವಳ ಮಾನ ತೆಗೆದು ಮಸಿ ಬಳಿದು ಅವಳನ್ನು ಬೇಕಾದ ಹಾಗೆ ಬಳಸ್ಕೋಬೋದು ಅಂದ್ಕೊಂಡಿದ್ದಾರೆ. ಇದನ್ನೆಲ್ಲ ನಾನು ಹೇಳ್ತಿರೋದು ಇಲ್ಲೇ ನಿಂತಿರೋ ರಾಜಕಾರಣಿ ಬಗ್ಗೆ. ಹಣ ಅಧಿಕಾರದಿಂದ ಏನು ಬೇಕಿದ್ರೂ ಕೊಂಡ್ಕೋಬೋದು, ಒಂದು ಹೆಣ್ಣನ್ನು ಕೊಂಡ್ಕೋಬೋದು ಅನ್ನೋ ಕೊಬ್ಬಲ್ಲಿ ಮೆರೀತಿದ್ದಾರೆ. ಇಂಥವ್ರು ಒಬ್ಬರು ಸಾಕು ಸಮಾಜನ ಹಾಳು ಮಾಡೋದಕ್ಕೆ ಅಂತಾಳೆ. ಏನು ಡ್ಯಾಡ್ ಬಾಯಿಗೆ ಬಂದಾಗ ಮಾತಾಡ್ತಿದ್ದಾಳೆ, ಬಿಡಿ ಕೈನ ಅಂತಾನೆ ವಿಕ್ಕಿ. ಈ ಸಿಂಧೂರಿ ಸಾಮಾನ್ಯದವಳಲ್ಲ, ಇಬ್ಬರು ಹುಲಿಗಳು ಸೇರಿಕೊಂಡು ನಮ್ಮನ್ನು ಇಲಿ ಮಾಡೋ ಪ್ಲ್ಯಾನ್ ಮಾಡ್ತಿದ್ದಾರೆ. ಈಗ ನಾವು ಸುಮ್ಮನೆ ಇರೋದೇ ಒಳ್ಳೇದು ಅಂತಾನೆ ಶಕ್ತಿ. ಆಗ ಸಿಂಧೂರಿ, ಏನು ಸರ್ ಜವಾಬ್ದಾರಿ ಸ್ಥಾನದಲ್ಲಿ ನಿಂತಿದ್ದೀರಾ, ಒಂದು ತಪ್ಪನ್ನು ಮುಚ್ಚಾಕೋದಕ್ಕೆ
ನೋಡ್ತೀರಲ್ಲ, ಆ ತಪ್ಪು ಮಾಡಿರೋದು ಸ್ವಂತ ಮಕ್ಕಳಾದರೂ ಸರಿ ತಿದ್ದಿ ಬುದ್ಧಿ ಹೇಳಿ ಸರಿದಾರಿಗೆ ತರಬೇಕಲ್ವಾ ಅಂತಾಳೆ ಸಿಂಧೂರಿ. ಮೇಡಮ್, ಈ ಮೋಸದ ಮದುವೆ ಬಗ್ಗೆ ನಿಮಗೆ ಹೇಗೆ ಗೊತ್ತಾಯಿತು ಅಂತ ಮೀಡಿಯಾದವರು ಕೇಳಿದಾಗ, ಈ ಕ್ರೆಡಿಟ್ಸ್ ಎಲ್ಲ ಭಾರ್ಗವಿ LLBಗೆ ಸೇರಬೇಕು. ಹೆಣ್ಣಿನ ಮೇಲೆ ಶೋಷಣೆ ಆದಾಗ ಕಾಪಾಡೋಕೆ ಆ ದುರ್ಗೆ ಬಂದೇ ಬರ್ತಾಳೆ. ಧೈರ್ಯವಾಗಿ ಮುನ್ನುಗ್ಗಿ ದುಷ್ಟರನ್ನು ಬಗ್ಬಡಿಬೇಕು ಅನ್ನೋದನ್ನು ತೋರಿಸ್ಕೊಡ್ತಾರೆ. ಎಲ್ಲರೂ ಭಾರ್ಗವಿ ಥರ ನ್ಯಾಯದ ಪರ ಧೈರ್ಯವಾಗಿ ಧ್ವನಿ ಎತ್ತಿದರೆ ಮಾತ್ರ ಇಂಥ ಕಾಮುಕರನ್ನು ಮಟ್ಟ ಹಾಕೋಕೆ ಸಾಧ್ಯ ಆಗೋದು ಅಂತಾರೆ ಸಿಂಧೂರಿ. ಇಂಥವ್ರ ಆಟನ ಬಯಲು ಮಾಡಿದ್ದಕ್ಕೆ ಭಾರ್ಗವಿ ಹಾಗೂ ನಿಮಗೆ ತುಂಬ ಧನ್ಯವಾದಗಳು ಮೇಡಮ್ ಅಂತಾರೆ ಶಾಂತಾರಾಮ್. ದಯವಿಟ್ಟು ನೀವೆಲ್ಲರೂ ಭಾರ್ಗವಿಗೆ ಸಪೋರ್ಟ್ ಮಾಡಿ ಅಂತಾಳೆ ಸಿಂಧೂರಿ. ಸರಿ ಅಂತ ಮೀಡಿಯಾದವರು ಹೋಗ್ತಾರೆ. ಆಗ ಶಕ್ತಿ, ತಪ್ಪು ಮಾಡಿಬಿಟ್ರಿ ಮೇಡಮ್ ಅಂತಾನೆ. ತುಂಬ ಫಾರ್ಮಲ್ ಆಗಿ ಮಾತಾಡಿ ಸಾಕಾಗಿತ್ತು, ನೀವು ಯಾವಾಗ ಮಾತಾಡ್ತೀರಾ ಅಂತ ಕಾಯ್ತಿದ್ದೆ. ನಾವಂತೂ ನಿಮ್ಮ ಮಾತನ್ನು ಫಾಲೋ ಮಾಡ್ತಿದ್ದೀನಿ. ನಾನೇನು ಹೇಳ್ತಿದ್ದೀನಿ ಅಂತ ಗೊತ್ತಾಗ್ತಿಲ್ವಾ ಸರ್? ನೀವು ಫಾರಿನ್ ಟ್ರಿಪ್ಪಿಂದ ಬಂದ ತಕ್ಷಣ ಮೀಡಿಯಾದವ್ರ ಮುಂದೆ ಮಾತಾಡಿದ್ರಲ್ಲ, ನೆನ್ಪು ಮಾಡ್ಕೊಳ್ಳಿ. ನೀವೇ ಹೇಳಿದ ಮೇಲೆ ಫಾಲೋ ಮಾಡಲೇಬೇಕಲ್ವ ಸರ್ ಅಂತಾಳೆ ಸಿಂಧೂರಿ. ನೀವು ಯಾರ ತಂಟೆಗೆ ಬಂದಿದ್ದೀರಾ ಅಂತ ಇನ್ನೂ ಗೊತ್ತಿಲ್ಲ ಅಂತಾಳೆ ಶಕ್ತಿ. ಗೊತ್ತು ಸರ್, ಚೆನ್ನಾಗಿ ಗೊತ್ತು. ರೌಡಿ ಶೀಟರ್ ಶಕ್ತಿ ಪ್ರಸಾದ್. ಅದನ್ನು ಇಷ್ಟು ಮೆತ್ತಗೆ ಹೇಳಬೇಡಿ ಸರ್, ಎಲ್ರಿಗೂ ಕೇಳಿಸೋ ಹಾಗೆ ಸ್ವಲ್ಪ ಜೋರಾಗಿ ಹೇಳಿ ಅಂತಾಳೆ ಸಿಂಧೂರಿ. ಈ MLA Shakti Prasad Bhupathi ಮರ್ಯಾದೆ ಕಳೀತಿದ್ದೀರಾ. ರೌಡಿ ಶೀಟರ್ ಶಕ್ತಿಗೆ ಮರ್ಯಾದೆ ಏನು ಅಂತಲೇ ಗೊತ್ತಿಲ್ಲ. ಬೇಡ, ನನ್ನನ್ನು ಕೆಣಕಬೇಡಿ. ಸ್ಪೆಷಲ್ ಡ್ಯೂಟಿ ಕೆಲಸಕ್ಕೆ ಬಂದ್ಯಾ ಮಾಡಿದ್ಯಾ ಅಂತ ನೋಡ್ಕೊ. ಅದನ್ನು ಬಿಟ್ಟು ಜಾಸ್ತಿ ಎಗರಾಡಿದರೆ ನೀನು ಎಲ್ಲಿದೆಯೋ ಅಲ್ಲಿಗೆ ಬರ್ತೀನಿ ಅಂತಾನೆ ಶಕ್ತಿ. ಬನ್ನಿ ಸರ್, you most welcome. ಇದು ನನ್ನ ಓಪನ್ ಇನ್ವಿಟೇಷನ್. ನೀವು ಎಲ್ಲಿ ಬಂದರೂ ಏನೂ ಆಗಲ್ಲ. ಈ ಖದರ್ ಬೈ ಬರ್ತ್ ಸರ್. ಬರಲಾ ಅಂತ ಸಿಂಧೂರಿ ಹೋಗ್ತಾಳೆ. ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯವಾಗುತ್ತೆ. ಮುಂದಿನ ಸಂಚಿಕೆಗಾಗಿ ನಮ್ಮ ಚಾನಲನ್ನು ನೋಡಿ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡೋದನ್ನು ಮರಿಬೇಡಿ.